ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಪಾಲಕ್ ಸೊಪ್ಪು ಬಟಾಣಿ ಹಾಕಿ ಒಳ್ಳೆ ಒಂದು ಕರಿ ಮಾಡೋಣ ಬನ್ನಿ. ರೆಸ್ಟೋರೆಂಟ್ ಮಾಡೋ ಥರನೇ ಮನೆಯೊಳಗಡೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ಚಪಾತಿಗಾಗಲಿ, ನಾನ್ಗಾಗಲಿ, ಪೂರಿಗಾಗಲಿ ಸೂಪರಾದ ಕರಿ ಇದು. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ನೋಡಿ, ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿ ಒಂದು ಬೌಲ್ ತಗೊಂಡಿದ್ದೀನಿ, ಅಂದರೆ ಇದ್ರೊಳಗೆಲ್ಲ ಸಣ್ಣ ಬೌಲು. ಈರುಳ್ಳಿ 2 ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಟೊಮೊಟೊ, 1 ಹಸಿಮೆಣಸಿನ್ಕಾಯಿನ ರುಬ್ಬಿಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು 1 ಸ್ಪೂನು, ಅರ್ಧ ಸ್ಪೂನು ಅರಿಶಿನ, ಶುಂಠಿ ಬೆಳ್ಳುಳ್ಳಿ 1 ಸ್ಪೂನು, ಜೀರಿಗೆ ಅರ್ಧ, ಧನಿಯಾ ಪುಡಿ 1 ಸ್ಪೂನು, ಅಚ್ಕಾರದ ಪುಡಿ 1 ಸ್ಪೂನು, ಸ್ವಲ್ಪ ಅರಿಶಿನ, ಉಪ್ಪು ರುಚಿಗೆ, ಒಂದು ಏಲಕ್ಕಿ, ಒಂದು ಪಲಾವ್ ಎಲೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ, ಈರುಳ್ಳಿ 2. ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಇದು 1 ಸ್ಪೂನು ಕಡಲೆ ಹಿಟ್ಟು. ಈ ಗ್ರೇವಿಗೆ ಈ ಕಡಲೆ ಹಿಟ್ಟು ಹಾಕೋದ್ರಿಂದ ಒಳ್ಳೆ ಬೆಂಡಿಂಗ್ ಕೊಡ್ತೈತೆ, ಒಳ್ಳೇದದು. ಚೆನ್ನಾಗೆ ಈರುಳ್ಳಿ ಜೊತೆಗೆ ಅದನ್ನು ಬೇಯಲಿ. ನೋಡಿ, ಹಸೇ ವಾಸನೆ ಹೋಗೋ ಗಂಟ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಡ್ರೈ ಮಸಾಲೆಗಳು ಎಲ್ಲ ಹಾಕ್ಕೊಂಬಿಡೋಣ, ಉಪ್ಪು ಎಲ್ಲನೂ. ಗ್ಯಾಸ್ ಕಡಿಮೆ ಮಾಡಿಕೊಂಡು ಹುರ್ಕೊಳೋಣ. ಈಗ ಟೊಮೊಟೊ ಹಾಕ್ಕೊಂಬಿಡ್ತೀನಿ. ಹಸಿ ವಾಸನೆ ಹೋಗೋ ಗಂಟ ಟೊಮಾಟೋದು ಅದನ್ನು ಚೆನ್ನಾಗೆ ಬೇಯಿಸ್ಕೊಬೇಕಾಗ್ತೈತೆ, ಅಂದರೆ ಹುರ್ಕೊಬೇಕಾಗ್ತೈತೆ. ನೋಡಿ, ಹಸಿ ವಾಸನೆ ಎಲ್ಲ ಹೊಂಟೋಗಿದೆ ಟೊಮೊಟೊದು. ಈಗ ಪಾಲಕ್ ಸೊಪ್ಪು ಹಾಕ್ಕೊತೀನಿ. ಕಟ್ ಮಾಡಿ ಇಟ್ಟಿದ್ದೆ ಸಣ್ಣಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಬಟಾಣಿ ಹಾಕ್ಕೊತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೀರು ಹಾಕೋದು ಬೇಡ, ಸೊಪ್ಪೆಲ್ಲ ನೀರು ಬಿಟ್ಕೊತೈತೆ. ಅದು ಗಂಟೆ ಸ್ವಲ್ಪ ಒಂದು 10 ನಿಮಿಷ ಬೇಯಿಸೋಣ ದೊಡ್ಡ ಉರಿಯೊಳಗೆ. ನೋಡಿ, ಆ ಸೊಪ್ಪೊಳಗಿರೋ ನೀರೊಳಗೆ ಬೇಯ್ತಾ ಇದೆ. ನಾನೇನು ನೀರು ಹಾಕಿಲ್ಲ ಇನ್ನೂ. ಸ್ವಲ್ಪ ಬೇಯಲಿ ಇನ್ನೊಂದು 5 ನಿಮಿಷ. ಈಗ ಒಂದು ಅರ್ಧ ಲೋಟ ನೀರು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು 5 ನಿಮಿಷ ಕುದಿಯಕ್ಕೆ ಬಿಡೋಣ. ಮಧ್ಯೆ ಮಧ್ಯೆ ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಆಗಿದೆ, ಸಾಕು ಇಷ್ಟು. ಇನ್ನು ತೀರಾ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ, ಗಟ್ಟಿ ಆಗ್ತೈತೆ ಅದು. ಗ್ಯಾಸ್ ಆಫ್ ಮಾಡೋಣ. ಈಗ ಸರ್ವ್ ಮಾಡ್ಕೊಳೋಣ.
ಈ ಸೀಸನ್ ಒಳಗೆ ಬಟಾಣಿಗಳು ಬರ್ತೈತಲ್ಲ, ಬಿಡಿಸ್ಬಿಟ್ಟು ಚೆನ್ನಾಗಿ ಒಣಗಿರೋ ಡಬ್ಬ ಇಲ್ಲಾಂದರೆ ಒಣಗಿರೋ ಕವರು, ತುಂಬ ಚೆನ್ನಾಗಿರೋ ಜಿಪ್ಪಿರೋದು ಅಂಥದ್ರೊಳಗೆ ಹಾಕಿ ಫ್ರೀಝರೊಳಗೆ ಇಟ್ಕೊಂಬಿಡಿ. ಒಂದು 6 ತಿಂಗಳಾದರೂ ನಾವು ಹೊರಗಡೆ ಬಟಾಣಿ ತೊಗೊಳೋದು ಬೇಕಾಗಿಲ್ಲ. ಆಮೇಲೆ ಬಟಾಣಿ ಕಾಲ ಹೊಂಟೋಯ್ತಂದರೆ ತುಂಬ ರೇಟ್ ಆಗ್ತೈತಲ್ಲ, ಹಾಗೆ ನೋಡಿ ಯಾವ ಥರ ಮಾಡಿದ್ದೀನಿ. ಚಪಾತಿಗೆ ಅನ್ನಕ್ಕೆಲ್ಲ ತುಂಬ ಸೂಪರಾಗಿರ್ತೈತೆ, ನಾನ್ಗೆ, ರೋಟಿಗೆ, ಇದಕ್ಕೆಲ್ಲ ಇಷ್ಟ ಆಯ್ತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದಕ್ಕೆ ಬೇಕಂದರೆ ಒಂಚೂರು ಇದು ಒಗ್ಗರಣೆ ಮಾಡೋದಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂಚೂರು ಒಣಮೆಣ್ಸಿನ್ಕಾಯಿ ಒಂದೇ ಒಂದು, ಅರಿಶಿನ, ಒಂಚೂರು ಕೆಂಪು ಮೆಣಸಿನ ಪುಡಿ ಹಾಕಿ ಮೇಲೆ ಹಾಕೋದ್ರಿಂದ ಇನ್ನೂ ಸ್ಟೈಲಾಗಿ ಕಾಣಿಸ್ತೈತೆ. ಬೇಕಂದರೆ ಬಟರೂ ಮೇಲೆ ಹಾಕ್ಕೊಬೋದು. ನಾನು ಸಿಂಪಲಾಗಿ ಮಾಡಿದ್ನಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್.